ಯಾವುದೇ ಕಾರ್ಯಕ್ರಮದ ಒಂದು ಮುಕ್ತಾಯದ ಹಂತಕ್ಕೆ ಬಂದಾಗ ಕೆಂಪು ನೀರಿನಿಂದ ಆರತಿ ಮಾಡಿ ಆ ಒಂದು ದೃಷ್ಟಿ ದೋಷವನ್ನು ಕಳೆಯತಕ್ಕಂತಹ ಸಂಪ್ರದಾಯ. ಈಗ ಆರತಿ ಹಾಡು. ಆರುತಿ ಎತ್ತಿರೆ ನಾರಿಯರೇ ಯದು ಬಾಲನಿಗೆ ಲೋಕಪಾಲನಿಗೆ, ಥಳಥಳ ಶಿರಮಣಿ ವಿಲಸಿತ ಭೂಷಣ ಕುಲುಕುತ ಯಮುನ ತಟಾವನದಿ, ಕೊಳಲನು ಬಾರಿಸಿ ಲಾಲಿತ ನಾಟ್ಯದಿ ಬೆಳಗುವವರ ಗೋಪಾಲನಿಗೆ. ಆರುತಿ ಎತ್ತಿರೆ ನಾರಿಯರೆ ಯದು ಬಾಲನಿಗೆ ಲೋಕಪಾಲನಿಗೆ, ನಂದಕುಮಾರಗೆ ನವಮಣಿಹಾರಗೆ ಸುಂದರ ತನುಜಿತ ಮಾರನಿಗೆ, ಮಂದರಧರ ಗೋವಿಂದ ಪರಾತ್ಪರ ಇಂದಿರೆ ರಮಣನಿಗೀಗಲೇ ನಾವು ಆರುತಿ ಎತ್ತಿರೆ ನಾರಿಯರೆ ಯದು ಬಾಲನಿಗೆ ಲೋಕಪಾಲನಿಗೆ, ಯದು ಬಾಲನಿಗೆ ಲೋಕಪಾಲನಿಗೆ.